ಹೊಳೆನರಸೀಪುರ ತಾಲೂಕಿನ ಅಲೆಮಾರಿಗಳ ದಯನೀಯ ಸ್ಥಿತಿಯನ್ನ ಖುದ್ದಾಗಿ ಪರಿಶೀಲಿಸಿದ ಎಸ್ಸಿ ಎಸ್ಟಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜೆ ಪಲ್ಲವಿ ಅವರು, ಮೂಲಭೂತ ಸೌಕರ್ಯಗಳಿಲ್ಲದೆ ಮನುಷ್ಯರು ವಾಸಿಸಲಾಗದ ಪರಿಸ್ಥಿತಿಯನ್ನ ಕಂಡು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಗೋಪನಹಳ್ಳಿಯ ಅಲೆಮಾರಿಗಳ ಬೀದಿಗಳನ್ನ ಕಂಡು ಮೌನಕ್ಕೆ ಶರಣಾದ ಅವರು, ನಿವೇಶನ ಮಂಜೂರಾದರೂ ನೀಡದಿರುವ ಬಗ್ಗೆ ತಹಸೀಲ್ದಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಸರ್ಕಾರ ನೀಡಿದ ಅನುದಾನವನ್ನ ಬಳಸಿಕೊಳ್ಳದ ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ನಂತರ ಹಳ್ಳಿ ಮೈಸೂರು ಹೋಬಳಿಯಲ್ಲಿ ಅಲೆಮಾರಿ ಮತ್ತು ಹಂದಿಜೋಗಿ ಸಮುದಾಯದ ಸಮಸ್ಯೆಗಳನ್ನ ಆಲಿಸಿ ಸ್ಥಳದಲ್ಲೇ ಭೂಮಿ ಮಂಜೂರು ಮಾಡಿಸಿ ಕೆರೆಗೆ ಪ್ರವೇಶ ಕಲ್ಪಿಸಿ ಸಮುದಾಯ ಭವನಕ್ಕೆ ಜಾಗವನ್ನ ನೀಡಿದ್ರು. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಅಲೆಮಾರಿಗಳು ಸಂಕಷ್ಟದಲ್ಲಿರುವುದನ್ನ ವರದಿ ಎತ್ತಿ ತೋರಿಸುತ್ತದೆ.
ನಿನ್ನ ಹೆಸರೇನು ಹೇಳವ್ವ, ನಿನ್ನ ಹೆಸರು?
ಚರಂಡಿ ಮಾಡ್ತೀನಿ ಅಂತ ತಾರಾಮಣಿ ಬಂದ್ರು, ಇಲ್ಲಿ ರೋಡ್ ಮಾಡಿದ್ರು.
ಹ್ಮ್
ಫಸ್ಟ್ ಒಂದ್ಸಲ ರೋಡ್ ಮಾಡಿದ್ರು, ಇನ್ನು ಮತ್ತೆ ತೆಗ್ದಿ ಮತ್ತೆ ರೋಡ್ ಮಾಡಿದ್ರು, ಚರಂಡಿ ಮಾಡಿದ್ರು. ನೀರ್ ಗೀರ್ ಏನು ಐತಲ್ಲ. ಮೂರ್ ಮೂರ್ ಸತಿ ಬಂದು ಚರಂಡಿ ಕ್ಲೀನ್ ಮಾಡಿ ನೀರ್ ಹೋಗಂಗ್ ಮಾಡ್ಕೊಡ್ತೀನಿ ಅಂದ್ರು. ನಾವ್ ಮೂರ್ ಮೂರ್ ಸತಿ ಚರಂಡಿ ಎಲ್ಲ ಬಾಚಿ ಕ್ಲೀನ್ ಮಾಡಿದ್ರು, ನೀರ್ ಹೋಗಂಗ್ ಮಾಡ್ಕೊಟ್ಟಿಲ್ಲ. ಇನ್ನು ಮತ್ತೆ ಇವಾಗ ಅವ್ರು ಬರ್ತಿದಾರ ಅಂದ್ಬಿಟ್ಟು ಬಂದು ಇಲ್ಲಿ ಜೆ ಸಿ ಬಿ ಕರ್ಕೊಂಡ್ ಬಂದು ಮಣ್ಣು ತೆಗಿಸ್ತಿದ್ದಾರೆ. ಸರ್ ಹೆಸರು ನಮಗೆ ಗೊತ್ತಿಲ್ಲ ಸರ್, ಅವ್ರ ಹೆಸರು ಗೊತ್ತಿಲ್ಲ.
ಹ್ಮ್ ಗ್ರಾಮ ಪಂಚಾಯತ್.
ಅಡೂರು ಪಂಚಾಯತ್.
ಹ್ಮ್
ಈಗ ಬರೀ ಚರಂಡಿ ಮಾತ್ರ ನೋಡ್ತಾರಷ್ಟೇ. ಚರಂಡಿ ಮಾತ್ರ ಕ್ಲೀನ್ ಮಾಡ್ತೀನಿ, ರೆಡಿ ಮಾಡ್ಕೊಳ್ಳಿ, ಚರಂಡಿ ಮಾಡ್ಕೊಳ್ಳಿ ಅಂತಾರೆ.
ನಿಮ್ಗೆಲ್ಲ ಮನೆ ಗಿನೆಲ್ಲ ಕೊಟ್ಟಿಲ್ವಾ?
ಇಲ್ಲ ಸರ್, ಎಂತದು ಕೊಟ್ಟಿಲ್ಲ ಸರ್. ನಮ್ ನಮ್ ದುಡ್ಡಲ್ಲಿ ಈ ತರ ಮನೆ ಕಟ್ಕೊಂಡಿದೀವಿ ಸರ್.
ನಿಮ್ದೆಲ್ಲ ಮೂಲ ಯಾವ ಊರು?
ಇದೆ ಸರ್, ನಾವ್ ಇಲ್ಲೇ ಫಸ್ಟ್ ಎಲ್ಲ ಹಳ್ಳಹಳ್ಳಿ ಮೇಲೆ ಒಂದ್ ಇಪ್ಪತ್ತು ವರ್ಷ ಆಯ್ತು ಇಲ್ಲಿ ಬಂದು ನಮ್ ತಂದೆ ತಾಯಿ ಎಲ್ಲ.
ಎಷ್ಟು ವರ್ಷದಿಂದ ಇದ್ದೀರಾ ನೀವೆಲ್ಲ? ಯಾವ ಅಲೆಮಾರಿಗಳ?
ಹ್ಞೂ, ನಾವ್ ಅಲೆಮಾರಿ ಜನ, ಶಿಳ್ಳೆಕೇತ ಜನಾಂಗ.
ಹೌದಾ? ಎಷ್ಟು ಮನೆ, ಎಷ್ಟು ಜನ ಇದ್ದೀರಾ ಇಲ್ಲಿ?
ಇಲ್ಲ ಹದ್ನಾಲ್ಕು ಮನೆ ಇದೆ ಸರ್.
ಹದಿನಾಲ್ಕು ಮನೆ. ಎಷ್ಟು ಜನ ಇದ್ದೀರಾ?
ಸರ್ ಒಂದು ಐವತ್ತು ಸರ್.
ನಿಮಗೆ ಕುಡಿಯೋ ನೀರೆಲ್ಲ ಚೆನ್ನಾಗಿದೆ?
ಇಲ್ಲ ಸರ್, ಒಂದೇ ನಲ್ಲಿ ಸರ್, ಮನೆಯಿಂದ ಇದೆ. ಒಂದೇ ನಲ್ಲಿ ಇಷ್ಟು ಮನೆ ಜನ ಎಲ್ಲ ಹಿಡಿತಾ ಇರೋದು ನೀರು. ಕರೆಂಟ್ ಇಲ್ಲ ನಮ್ಗೆ. ಆ ರಾತ್ರಿ ಹೊತ್ತು ಮಾತ್ರ ಕದ್ದಿ ಕರೆಂಟ್ ಹಾಕೋತೀವಿ, ಮಕ್ಳು ಮರಿ ಇರೋದು ಅಂತ. ಕರೆಂಟ್ ಇಲ್ಲ, ನೀರಿಲ್ಲ, ಮನೆಗಳು ಏನು ಕೊಟ್ಟಿಲ್ಲ ಸರ್. ಬರ್ತಾರೆ, ಅಳತೆ ಮಾಡ್ತಾರೆ.
ಆಧಾರ್ ಕಾರ್ಡ್ ಎಲ್ಲ ಇದೆ ನಿಮ್ಗೆ?
ಹ್ಮ್, ಆಧಾರ್ ಕಾರ್ಡ್ ಇದೆ, ಓಟ್ ಲಿಸ್ಟ್, ಆಧಾರ್ ಕಾರ್ಡ್. ಓಟಿನ ಮುಂದೆ ಬರ್ತಾರೆ, ಬಂದ್ಬಿಟ್ಟು ಆ ನಿಮಗೆ ಮನೆ ಕೊಡ್ತೀವಿ, ಜಾಗ ಕೊಡ್ತೀವಿ, ಹಕ್ಕುಪತ್ರ ಕೊಡ್ತೀನಿ ಅಂತಾರೆ. ಓಟ್ ಮುಗಿದ್ಮೇಲೆ ಏನು ಕೊಡಲ್ಲ, ಸುಮ್ ಹೋಯ್ತಾರೆ. ಎಂತದು ಕೊಟ್ಟಿಲ್ಲ ಸರ್ ಇಲ್ಲಿ. ಆ ಕೆಲವು ಜನ ಮಾತ್ರ ದುಡ್ಡಿರೋರು ಮಾತ್ರ ಅವ್ರವ್ರ ದುಡ್ಡಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಇಲ್ಲಿ ಬಾಕಿ ಇರೋರು ನಾವ್ ಈ ತರ ಸೊಯ್ಯಗುಡ್ಡಲ್ಲಿ ಇದ್ದೀವಿ. ಇಲ್ಲಿ ಮನೆಗಿನ ಎಂತದು ಕೊಟ್ಟಿಲ್ಲ. ಬೇರೆ ಊರುಗಳ ಕಡೆ ಎಲ್ಲಾನು ಇಂಥ ಜನ ಬಂದಿದ್ರೆ ಒಂದ್ ಎರಡ್ ಮೂರ್ ವರ್ಷಕ್ಕೆ ಮನೆ ಮಾಡ್ಕೊಟ್ಟವ್ರೆ. ಇಲ್ಲ ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಏನು ಕೊಟ್ಟಿಲ್ಲ ಇಲ್ಲಿ ಸರ್.
ಏನ್ ಕೆಲಸ ಮಾಡ್ತೀರಾ ನೀವು
ನಾವು ಪಾತ್ರೆ ವ್ಯಾಪಾರ, ಮಿಕ್ಸಿ ವ್ಯಾಪಾರ, ಶುಂಠಿ ಕೆಲ್ಸಕ್ಕೆ ಹೋಯ್ತೀವಿ, ಕೂಲಿ ಕೆಲ್ಸಕ್ಕೆ ಹೋಯ್ತೀವಿ.
ಇದ್ರಲ್ಲಿ? ನಿಮ್ಗೆಲ್ಲ ಕೂಲಿ ಸಿಕ್ಕುತ್ತಾ ಇಲ್ಲಿ?
ಹೋಗ್ ಕರೀತಾರಲ್ಲ, ಊರ್ ಜನಗಳು ಕರೀತಾರಲ್ಲ, ಕೆಲ್ಸಕ್ಕೆ ಬನ್ನಿ ಅಂತ ಹೋಯ್ತೀವಿ. ಬೆಳಗ್ಗೆ ಹೋದ್ರೆ ಸಂಜೆ ಟೈಮ್ ಬರ್ತೀವಿ ಮನೆಗೆ.
ಸರ್ಕಾರ ಬಿಡುಗಡೆ ಮಾಡಿದೆ.
ನಾನು ಚೇರ್ಮನ್ ಆಗಿ ಒಂದು ವರ್ಷ ಆಗಿದೆ.
ತಮ್ಮ ಹೆಸರೇನು ಮೇಡಮ್?
ಶ್ರೀಮತಿ ಪಲ್ಲವಿ ಜಿ ಅಂತ. ನಾನು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹನ್ನೆರಡಕ್ಕೆ ನಾನು ಪದಗ್ರಹಣ ಮಾಡಿದೆ. ಈಗಾಗಲೇ ಮತ್ತೆ ಕಳೆದ ಮಾರ್ಚ್ಗೆ ನಾನು ಒಂದು ವರ್ಷ ಆಗಿದೆ. ಆ, ಚುನಾವಣೆ, ಬೈ ಎಲೆಕ್ಷನ್ಸ್ ಎಲ್ಲ ನೀವು ನೋಡಿದ್ರಲ್ಲ, ಅದಾದ್ಮೇಲೆ ಚುನಾವಣೆಗಳೆಲ್ಲ ಆದ್ವು. ನಾನು ಬಂದಾಗಲೇ ಕಳೆದ ಬಾರಿ ನಮ್ಮ ಪರಿಶಿಷ್ಟ ಜಾತಿಗೆ ಮೂವತ್ತೈದು ಕೋಟಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ನಲವತ್ತು, ಒಟ್ಟು ಎಪ್ಪತ್ತೈದು ಕೋಟಿ ಅನುದಾನ ನಮಗೆ ಕಳೆದ ಬಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಈ ಸಾರಿ ಇನ್ನೂ ಅಲಾಟ್ಮೆಂಟ್ ಆಗಿಲ್ಲ ನಮಗೆ. ಈಗ ಮೋಸ್ಟ್ಲಿ ಮುಂದಿನ ತಿಂಗಳಿನಲ್ಲಿ ನಮಗೆ ಅಲಾಟ್ಮೆಂಟ್ ಆಗುತ್ತೆ. ಆದ್ಮೇಲೆ ಎಷ್ಟು ಕೊಡ್ತಾರೆ ಅಂತ ಗೊತ್ತಾಗ್ತದೆ. ಬಟ್ ಪೂರಕವಾಗಿ ನಮ್ಗೆ ಡಿಮ್ಯಾಂಡ್ಸ್ ತುಂಬಾ ಇದೆ, ಡಿಮ್ಯಾಂಡ್ಸ್ ಇದೆ. ಬಟ್ ಹೊಸ ನಿಗಮ, ಹಾಗಾಗಿ ನಾವು ನಾವು ಅಧಿಕಾರಿಗಳಿಗೂ ಅದೇ ಹೇಳೋದು, ನೀವು ಎಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತೀರಿ, ಅವೇರ್ನೆಸ್ ಎಷ್ಟು ಮೂಡಿಸ್ತೀರಿ, ಈ ಜನಕ್ಕೆ ನಾವು ಸರ್ಕಾರದಿಂದ ಏನೇನು ಸೌಲಭ್ಯ ಕೊಡ್ತಾ ಇದೀವಿ ಅನ್ನೋದೇ ಗೊತ್ತಾಗಲ್ಲ. ಅವಾಗ ಆಬ್ವಿಯಸ್ಲಿ ಅವರ ಅರ್ಜಿಗಳು ಹಾಕಲ್ಲ. ಅರ್ಜಿ ಹಾಕಿಲ್ಲ ಅಂದ್ರೆ ನಮ್ಗೆ ಡಿಮ್ಯಾಂಡ್ಸ್ ಬರೋದಿಲ್ಲ. ಆ ಡಿಮ್ಯಾಂಡ್ಸ್ ನಾವು ತೋರಿಸ್ಬೇಕು. ಕೊಟ್ಟಿರೋ ಹಣನೇ ಬಳಕೆ ಆಗಿಲ್ಲ ನಿಮ್ದು. ಇಲ್ಲಿ ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿರೋ ಅನುದಾನನ ಬಳಕೆ ಮಾಡ್ಬೇಕು. ಕಾಲ ಕಾಲಕ್ಕೆ ಅವ್ರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಅದನ್ನ ಅವರಿಗೆ ಇಂಪ್ಲಿಮೆಂಟ್ ಮಾಡ್ಬೇಕು, ಅವ್ರಿಗೆ ತಲುಪಿಸ್ಬೇಕು. ಇಲ್ವಾ ದಾಖಲಾತಿ ಕೊಡ್ಲಿಕ್ಕೆ ಅವಕಾಶ ಇಲ್ವಾ, ವೇಟಿಂಗ್ ಲಿಸ್ಟ್ ಅಲ್ಲಿ ಇರ್ತಾರೆ. ದಾಖಲಾತಿ ಯಾರ ಹತ್ರ ಇದೆ ಅವ್ರಿಗೆ ಕೊಡ್ಬೇಕು, ಇವ್ರು ಸ್ವಲ್ಪ ಪೆಂಡಿಂಗ್ ಇಡ್ಬೇಕು. ಈ ರೀತಿ ಅದು ರೊಟೇಷನ್ ಆಗ್ಬೇಕು, ಹಣ ನೀರಾಗ್ಬಾರ್ದು. ಅವಾಗ ಏನಾಗುತ್ತೆ, ಖಾಲಿ ಆಗಿದೆಯಪ್ಪ, ಇಲ್ಲಿ ಅವಶ್ಯಕತೆ ಇದೆ, ಇಲ್ಲಿ ಡಿಮ್ಯಾಂಡ್ ಇದೆ ಅಂತ ಸರ್ಕಾರ ಇನ್ನಷ್ಟು ಅನುದಾನ ಕೊಡುತ್ತೆ. ಸರ್ಕಾರ ಅನುದಾನ ಕೊಡಕ್ ತಯಾರಿ ಇದೆ. ನಾನು ಸಾಕಷ್ಟು ಕೇಳಿದ್ದೀನಿ, ತುಂಬಾ ಡಿಮ್ಯಾಂಡ್ಸ್ ಇದೆ ಸರ್, ತುಂಬಾ ಡಿಮ್ಯಾಂಡ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ತೋರ್ಸಮ್ಮ, ಖರ್ಚಾಗಿರೋದು ತೋರ್ಸಮ್ಮ ಅಂತ ನನ್ಗೆ ಕೇಳ್ತದೆ.
ಹ್ಮ್
ಖರ್ಚೇ ಆಗಿಲ್ಲ. ಸೊ ಅದು ಎಲ್ಲಿಂದ ಆಗ್ಬೇಕು? ತಳಮಟ್ಟದಿಂದ, ತಾಲೂಕಿಂದ, ಜಿಲ್ಲೆಯಿಂದ ನಮ್ಗೆ ಅದು ಪ್ರೋಗ್ರೆಸ್ ತೋರಿಸ್ಬೇಕು. ಆ ಉದ್ದೇಶದಿಂದ ಇವತ್ತು ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಜಿಲ್ಲೆ, ಈಗಾಗಲೇ ಇಪ್ಪತ್ತೈದು ಜಿಲ್ಲೆ ಪ್ರವಾಸ ಮಾಡಿದ್ದೀನಿ ಒಂದು ವರ್ಷದಲ್ಲಿ, ತಾಲೂಕುವಾರು ಪ್ರವಾಸ ಮಾಡಿದ್ದೀನಿ.
hassan ಜಿಲ್ಲೆಗೆ ಎಷ್ಟು ಕೋಟಿ ದುಡ್ಡು ಬಿಡುಗಡೆ ಇದೆ ಮೇಡಮ್?
ಅದು ನಾನು ಟಾರ್ಗೆಟ್ ನಿಮ್ಗೆ ಕೊಡ್ತೀನಿ. ಲಾಸ್ಟ್ ಕಳೆದ ವರ್ಷ ಏನಾಗಿದೆ ಟಾರ್ಗೆಟ್ ತೋರಿಸಿ
ಆ, ಸಮುದಾಯ ವಾಸ ಮಾಡ್ತಾ ಇದೆ
ಸಂಪೂರ್ಣ ಮಾಹಿತಿ ಕೊಡ್ತೇನೆ ನಮ್ಮ
ಹೊಳೆನರಸೀಪುರದಲ್ಲಿ
ಹ್ಮ್ ತಾಲೂಕಿನಲ್ಲಿ.
ಹೊಳೆನರಸೀಪುರದಲ್ಲಿ
ಅಗ್ರಹಾರ, ಗೋಪನಹಳ್ಳಿ ಈ ಟಿ ಪಿ ಹಾಕೊಂಡಿದ್ದೀವಿ. ಇನ್ನೂ ಬಹಳಷ್ಟು ಕಡೆ ಇದ್ದಾರೆ.
ನಮಗೆ ಈಗ ಸದ್ಯಕ್ಕೆ ನಾವು ಟಿಪಿ ಹಾಕೊಂಡಿರೋದು ಮೂರ್ ಪ್ಲೇಸ್ ನಲ್ಲಿ ತುಂಬಾ.
ಎಲೆಚಾಗನಹಳ್ಳಿ ಇದೆ, ಅಡವನಹಳ್ಳಿ ಇದೆ, ಕಸಬಾ ಇಲ್ಲಿ ಟೌನಲ್ಲಿ ಇದೆ, ಬೆಟ್ಟದ ಸಾತನಹಳ್ಳಿ, ಕೆ ಗೋಪನಹಳ್ಳಿ, ಅಡವನಹಳ್ಳಿ, ಜೋಗಿಕೊಪ್ಪಲು, ತುಪ್ಪಾರ ಹೊಸಹಳ್ಳಿ, ತೆವಡಹಳ್ಳಿ, ಚಾಕೇನಹಳ್ಳಿ.
ಎಸ್ ಟಿಗೆ ಇಪ್ಪತ್ತೆಂಟು ಕೋಟಿ
ಚಾಕೇನಹಳ್ಳಿ ಅಂದ್ರೆ ಎರಡು ಕೋಟಿ
ಹಳ್ಳಿ ಮೈಸೂರಿದಾರಂತೆ, ಹಳ್ಳಿ ಮೈಸೂರಿದಾರಂತೆ, ಹಳ್ಳಿ ಮೈಸೂರಿದ್ದಾರೆ.
ಅದು ಈಗ ನಮಗೆ ಲಭ್ಯ ಮಾಹಿತಿ ಸರ್. ಈಗ ಸಮೀಕ್ಷೆಗೆ ಹಾಕಿದ್ವಿ, ಪ್ರತಿ ಪಂಚಾಯತಿಯಿಂದನೂ ತಗೊಂತಾ ಇದ್ವಿ.
ಇದು ನಾನು ಕಳೆದ ಬಾರಿ ಸಭೆ ಮೀಟಿಂಗ್ ಮಾಡಿದ್ನಲ್ಲ, ಅವಾಗ ಈ ಎಲ್ಲ ಮಾಹಿತಿನ ಕಲೆ ಹಾಕ್ಲಿಕ್ಕೆ ಅವ್ರಿಗೆ ನಾನು ಡೈರೆಕ್ಷನ್ ಕೊಟ್ಟಿದ್ದೆ.
ಈಗ
ಆ ಭಾಗವಾಗಿ ಈಗ ಸೆನ್ಸಸ್ ಮಾಡಿ ಇದ್ ಮಾಡಿದ್ದಾರೆ, ಸಮೀಕ್ಷೆ ಮಾಡಿದ್ದಾರೆ.
ಸಮೀಕ್ಷೆ ಇನ್ನೂ ನಡೀತಾ ಇದೆ.
ಒಂದು ವಾರದೊಳಗಡೆ ನಮಗೆ ರಿಪೋರ್ಟ್.
ಎಲ್ಲ ಕಡೆ ಗ್ರಾಮ ಕಾಲೋನಿಗಳಿಗೂ ಹೋಗಿ ಮಾಡ್ತಾ ಇದ್ದಾರೆ, ಇನ್ನು ಮಾಡ್ತಾ ಇದ್ದಾರೆ.
ಪ್ರೋಗ್ರೆಸ್ ಇದೆ, ಮಾಡ್ತಾ ಇದ್ದಾರೆ, ಪಿ ಡಿ ಎಸ್ ಮಾಡ್ತಾ ಇದ್ದಾರೆ.
ಕುರಿ ಐವತ್ತೆರಡು
ಇಲ್ಲಿ ನಮ್ಮ hassan ಜಿಲ್ಲೆಗೆ ಐವತ್ತೆರಡು ಲಕ್ಷದ ಐವತ್ತು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಟಾರ್ಗೆಟ್ ನಾವು ಕೊಟ್ಟಿರ್ತಕ್ಕಂಥದ್ದು.
ಐವತ್ತು ಐವತ್ತು ಇಪ್ಪತ್ತೆಂಟು
ಬಳಕೆ ಆಗಿದೆ ಮೇಡಮ್ ಅದು.
ಇಪ್ಪತ್ತೆಂಟು ಲಕ್ಷ ಎಸ್ ಸಿಗೆ, ಇಪ್ಪತ್ನಾಲ್ಕೂವರೆ ಲಕ್ಷ S T, S T L M I, S C L M I.
ಆಯ್ಕೆ ಆಗಿದೆ ಆಯ್ಕೆ ಆಗಿದೆ.
ಆಯ್ಕೆ ಆಗಿದೆ, ಆಯ್ಕೆ ಆಗಿದೆ.
ನೀವು ಏನು ಖರ್ಚು ಆಗಿಲ್ಲ ಈಗ?
ಖರ್ಚು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಮಾಡ್ತಿರ್ಬೇಕು. ಹ್ಮ್.
ಈಗ ಪ್ರೋಗ್ರೆಸ್ ಅಲ್ಲಿ ಇದೆ.
ಆಯ್ಕೆ ಆದಂತ ಒಂದ್ಸರಿ ಡಿ ಸಿ ಅವರು.
ಅಂದ್ರೆ ಮೇಡಮ್, ಒಟ್ಟಲ್ಲಿ ನೀವು ವಿಸಿಟ್ ಮಾಡಬೇಕಾದ್ರೆ ಗೋಪನಹಳ್ಳಿ ಒಂದು, ಆ, ಮತ್ತೆ ಇದೊಂದು ಅಗ್ರಹಾರದ ಗೇಟು, ಬೆಟ್ಟ ಸತ್ತನಹಳ್ಳಿ ಮೇಜರ್ ಅಲ್ಲೇ ಇರೋದು ಮೂರು ಕಡೆನೆ ಅವ್ರಿಗೂ.
ಜಾಸ್ತಿ ಇರೋದು ಅಂದ್ರೆ.
ಗೋಪನಹಳ್ಳಿ ಲಾಸ್ಟ್ ಟೈಮ್ ನಾವು ಹೋಗಿಲ್ಲ ಅಲ್ವಾ?
ಇಲ್ಲ, ನಾವು ಇದಕ್ಕೆ.
ಸರಿ, ನಾನು ಭೇಟಿ ಮಾಡ್ತೀನಿ.
ಮೇಡಮ್.